ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Nalina, Nalina vlogs and lifestyle ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ಒಂದು ಮಸಾಲ ಹಪ್ಪಳ ಮಾಡಿ ತೋರಿಸಿದ್ದೀನಿ. ಅಂದರೆ ಪ್ರೆಸ್ ಹಪ್ಪಳ. ಅದು ಯಾರು ಜಾಸ್ತಿ ಜನ ಬೇಕಾಗಿಲ್ಲ, ಇಬ್ಬರೇ ಇದ್ದರೆ ಮಾಡ್ಬೋದು. ಮತ್ತು ಅದು ಮಸಾಲ ಹಪ್ಪಳ ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸಿದ್ದೀನಿ. ಅದು ಹೇಗೆ, ಅಳತೆ ಹೇಗೆ, ಅದನ್ನ ಹೇಗೆ, ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಬೇಕು ಅಂತ ಎಲ್ಲ ತೋರ್ ತೋರ್ ಅದರ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಕೆಲವು ನನಗೆ ಕಮೆಂಟ್ಸ್ ಬಂದಿದ್ದು ಸ್ನೇಹಿತರೆ, ಏನಂತ ಅಂದರೆ, ನೀವು ಹಪ್ಪಳವನ್ನ ಮಾಡಿ ಮಾರಾಟ ಮಾಡ್ತಿದ್ದೀರಾ, ನಾವು ತಗೋತೀವಿ ಅಂತ ಎಲ್ಲ ಕಮೆಂಟ್ಸ್ ಬಂದಿದ್ದು. ಇಲ್ಲ, ನಾನು ಮಾರಾಟ ಮಾಡ್ತಾ ಇಲ್ಲ, ವಿಡಿಯೋ ಅಷ್ಟೇ ಮಾಡಿ ಹಾಕ್ತಾ ಇದ್ದೀನಿ. ಯಾಕೆ ಅದ್ರ ಪ್ರೊಸೆಸ್ ತುಂಬಾನೇ ಕಷ್ಟ. ಆಮೇಲೆ ಒಣಗಿಸೋದು, ಅದನ್ನು ಮಿಲ್ ಮಾಡಿಸ್ಕೊಂಬರೋದು, ಮತ್ತೆ ಅದಕ್ಕೆಲ್ಲ ತುಂಬಾ ಜನ ಬೇಕಾಗುತ್ತೆ, ಲೇಬರ್ ಬೇಕಾಗುತ್ತದೆ. ಅದಕ್ಕೋಸ್ಕರ ನಾನು ಮಾಡ್ತಾ ಇಲ್ಲ, ವಿಡಿಯೋಕ್ಕಷ್ಟೇ ಮಾಡ್ತಾ ಇದ್ದೀನಿ, ನಮ್ಮ ಮನೆಗಷ್ಟೇ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಕಮೆಂಟ್ಸ್ ಬಂದು ನನಗೆ ಹಪ್ಪಳದ ಭಾಳ ನನಗೆ ತುಂಬ ಕಮೆಂಟ್ಸ್ ಬಂದಿದ್ದಾವೆ. ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡಿದ್ದೀರಾ, ತುಂಬ ಚೆನ್ನಾಗಿ ತೋರಿಸಿದ್ದೀರಾ. ಕೆಲವು ಕಮೆಂಟ್ಸ್ಗಳಲ್ಲಿ ನೆಗೆಟಿವ್ ಕೂಡ ಬಂದಿದೆ, ಅದಕ್ಕೆ ನಾನು ತಲೆಯನ್ನು ಕೆಡಿಸ್ಕೊಳ್ಳೋದಿಲ್ಲ. ಅದಕ್ಕೆ ಹಪ್ಪಳವನ್ನು ಮಾಡಿ ತೋರಿಸ್ತೀನಿ. ಫೋರ್ ಇಯರ್ಸ್ ಬ್ಯಾಕ್ ಮಾಡಿದ್ದೆ ನಾನು ಹಪ್ಪಳವನ್ನು. ಅದು ತುಂಬ ಚೆನ್ನಾಗಿತ್ತು. ತುಂಬ ದಿನ ಇಟ್ಟು ನಾವು ಅದನ್ನ ತಿನ್ಬೋದು, ವರ್ಷಾನ್ಗಟ್ಲೆ, ಎರಡು ವರ್ಷಗಟ್ಲೆ ಹಪ್ಪಳಗಳನ್ನ ಇಡ್ಬೋದು. ಒಂದು ಒಳ್ಳೆ ಬಾಕ್ಸಲ್ಲಿ ಹಾಕಿಟ್ರೆ ಖಂಡಿತವಾಗಿ ಅವು ಏನೂ ಆಗೋದಿಲ್ಲ. ಈಗ ಪ್ರೆಸ್ ಹಪ್ಪಳ ಮಾಡಿದ್ದೀನಿ, ಹಿಟ್ಟು ಅಂತ ಏನು ಉದ್ಲಿಕ್ಕೆ ಹಿಟ್ಟು ಏನು ಬಳಸ್ಕೊಂಡಿಲ್ಲ, ಪ್ರೆಸ್ ಹಪ್ಪಳ ಮಾಡಿ ತೋರಿಸಿದ್ದೀನಿ. ಸಾಕು, ಇಬ್ಬರೇ ಇದ್ರೆ ಸಾಕು ಮನೆಯಲ್ಲಿ. ಆ ಬಹಳ ಜನ ಬೇಕು ತುಂಬಾ ಬೇರೆ ಹಪ್ಪಳ ಮಾಡೋಕ್ಕಾದ್ರೆ, ಅದಕ್ಕೆ ಮನೇಲಿ ಇಬ್ಬರೇ ಸಾಕು. ಒಂದು ಪ್ರೆಸ್ ಅದನ್ನ ತಗೊಂಬಂದು ಇಟ್ಕೊಂಡ್ಬಿಟ್ರೆ ಸಾಕು. ನಮಗೆ ಬೇಕು ಬೇಕಾದಾಗ ಆ ಹಪ್ಪಳಗಳನ್ನ ಮಾಡ್ಕೊಂಡು ನಾವು ಇಟ್ಕೋಬಹುದು. ಹಬ್ಬ ಹರಿದಿನಗಳಲ್ಲಿ ತುಂಬಾ ಚೆನ್ನಾಗಿ ಕರೆದ್ರೆ ತುಂಬಾ ಚೆನ್ನಾಗಿ ಬರ್ತವೆ, ತುಂಬಾ ಹಗುರವಾಗಿ ಉಟ್ಕೊಳ್ತವೆ. ಆಮೇಲೆ ನೆಕ್ಸ್ಟ್ ಅವು ತುಂಬಾ ರುಚಿಯಾಗಿದ್ದಾವೆ. ಯಾವಾಗಾದ್ರೂ ಯಾರಾದ್ರೂ ಹಪ್ಪಳ ಎಷ್ಟು ಚೆನ್ನಾಗಿದೆ ಅಲ್ಲ, ನಮ್ಮ ಮನೆಗೆ ಬಂದಾಗ ಹಪ್ಪಳ ತಿಂತಾರಲ್ಲ, ಈ ಎಷ್ಟು ಚೆನ್ನಾಗಿದೆ ಅಲ್ಲ, ಎಷ್ಟು ಟೇಸ್ಟಿ ಆಗಿದೆ ಅಲ್ಲ ಅಂತ ಕೇಳ್ತಾ ಇರ್ತಾರೆ. ನೀವೇ ಮಾಡಿದ್ದ, ನೀವೇ ಮಾಡಿದ್ದ ಅಂತ ಕೇಳ್ತಾರೆ. ಹೌದು, ನಾವು ಒನ್ ಇಯರ್ ಒಂದ್ಸರಿ ಮಾಡ್ತಾ ಇರ್ತೀವಿ ಹಪ್ಪ ಹಪ್ಪಳಗಳನ್ನ. ನೀವೆಲ್ಲರೂ ಈ ವಿಡಿಯೋ ನೋಡಿ ಅದೇ ರೀತಿ ಹಪ್ಪಳ ಮಾಡ್ಕೊಳ್ಳಿ. ನಾನು ಎರಡು ಕೆ ಜಿ ಜೋಳ, ಎರಡು ಕೆ ಜಿ ಅಕ್ಕಿಯನ್ನು ಹಾಕ್ಬಿಟ್ಟು ಹಪ್ಪಳವನ್ನ ಮಾಡಿದ್ದೀನಿ. ಅದು ಹಿಟ್ಟನ್ನ ಮಿಲ್ಗೆ ಮಾಡಿಸ್ಕೊಂಬಂದು ನೈಸಾಗಿ ಮಾಡಿಸ್ಕೊಂಬರ್ಬೇಕು. ಮಾಡಿಸ್ಕೊಂಬಂದು ಹಪ್ಪಳವನ್ನ ನಾನು ಮಾಡಿದ್ದೀನಿ. ಆ ವಿಡಿಯೋನ ನೋಡ್ಕೊಂಬನ್ನಿ. ಮತ್ತೆ ಬೇರೆ ತರ ಹಪ್ಪಳಗಳನ್ನ ಮಾಡಿ ತೋರಿಸ್ತೀನಿ. ಬೇರೆ ಅನ್ನದಲ್ಲಿ ಹಪ್ಪಳವನ್ನ ಮಾಡಿ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಆ ವಿಡಿಯೋವನ್ನ ನೋಡ್ಕೊಂಬನ್ನಿ ಫ್ರೆಂಡ್ಸ್.
ಹಪ್ಪಳಕ್ಕೆ ನಾನು ಏನೇನು ಮಸಾಲೆ ತೊಗೊಂಡಿದ್ದೀನಿ ಅಂತ ನೋಡಿ. ಫಸ್ಟು ಖಾರ ಪುಡಿ ತೊಗೊಂಡಿನಿ, ಒಂದು ಮುಷ್ಟಿ, ನನ್ನ ಕೈಲಿ ಮೂರು ಮುಷ್ಟಿ ಇಡೀ ತೊಗೊಂಡಿದ್ದೀನಿ. ಜೀರಿಗೆ ತೊಗೊಂಡಿದ್ದೀನಿ, ಉಪ್ಪು ಕೂಡ ನನ್ನ ಮುಷ್ಟಿಯಲ್ಲಿ ಇಡಿಯಲ್ಲಿ ಮೂರು ತೊಗೊಂಡಿದ್ದೀನಿ. ಕರಿಬೇವು, ಕೊತ್ತಂಬರಿ ತೊಗೊಂಡಿದ್ದೀನಿ, ಕರಿಬೇವು ತೊಗೊಂಡಿದ್ದೀನಿ, ಒಂದೊಂದು ಬೌಲ್ ತೊಗೊಂಡಿದ್ದೀನಿ, ಈರುಳ್ಳಿ ತೊಗೊಂಡಿದ್ದೀನಿ.
ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಹುಣಸೆಹಣ್ಣು ಒಂದೆರಡು ಉಂಡೆ ತೊಗೊಂಡಿದ್ದೀನಿ, ಸಾಕಷ್ಟು. ಇದಕ್ಕೆ ನೆನೆ ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ಅದನ್ನು ರಸನ ಸೋಸ್ಕೊಳ್ತೀನಿ. ಜೀರಿಗೆ ಇಷ್ಟು ತೊಗೊಂಡಿದ್ದೀನಿ ನೋಡಿ, ಇಷ್ಟೇ ಧನಿಯಾ ತೊಗೊಂಡಿದ್ದೀನಿ. ಧನಿಯಾವನ್ನು ರಾಗಿ ಜೋಳ ಮತ್ತು ಅಕ್ಕಿಯನ್ನು ಮಿಲ್ ಮಾಡಿಸ್ಬೇಕಾದಾಗ ಅದರಲ್ಲೇ ಹಾಕಿ ಕಳಿಸಿದ್ದೆ. ಈಗ ಈರುಳ್ಳಿಯನ್ನು ಕಟ್ ಮಾಡಿಕೊಂಡು ನೋಡಿ ನೀರು ಹಾಕ್ತಾಯಿದ್ದೀನಿ. ಒಂದು ಹಾಫ್ ಆನ್ ಅವರ್ ನೆನೆಲಿಕ್ಕೆ ಬಿಡ್ತಾಯಿದ್ದೀನಿ. ಆಮೇಲೆ ಚೆನ್ನಾಗಿ ವಾಶ್ ಮಾಡ್ಕೊಂಡು ರಸವನ್ನು ಸೋಸಿ ತೆಗೆದುಕೊಳ್ತೀನಿ. ಇವಿಷ್ಟು ಇಂಗ್ರೀಡಿಯೆಂಟ್ಸನ್ನು ಈಗ ಖಾರ ಪುಡಿ ಮತ್ತು ಉಪ್ಪು ಅನ್ನೋದನ್ನು ಬಿಟ್ಟು ಇನ್ನೆಲ್ಲವನ್ನು ಮಿಕ್ಸಿ ಮಾಡ್ಕೊಳ್ತೀನಿ. ನಾನೀಗ ಒಂದು ಕಪ್ ತೋರಿಸಿದ್ನೆಲ್ಲ, ಆ ಕಪ್ಪಲ್ಲಿ ಒಂದೂವರೆ ಕಪ್ಪು ಅಕ್ಕಿ ತೊಗೊಂಡಿದ್ದೀನಿ. ಅದನ್ನು ಫೈವ್ ಅವರ್ಸ್ ಆಯಿತು ನೆನೆ ಹಾಕಿದ್ದೀನಿ. ಯಾಕೆ ತೊಗೊಂಡಿದ್ದೀನಿ ಅಂದರೆ ಹಪ್ಪಳ ಚೆನ್ನಾಗಿ ಬರುತ್ತವೆ ಮತ್ತು ಜಿಗುಟಾಗಿ ಬರ್ತವೆ, ಚೆನ್ನಾಗಿ ಬರುತ್ತದೆ. ಆಮೇಲೆ ತಳ ಹಿಡಿಯೋದಿಲ್ಲ. ಅದು ಅಕ್ಕಿ ಹಾಕೋದ್ರಿಂದ ಹಪ್ಪಳ ಹಪ್ಪಳ ಚೆನ್ನಾಗಿ ಬರುತ್ತೆ. ಅಕ್ಕಿಯನ್ನು ಐದು ಅವರ್ಸ್ ಆದರೂ ನೆನೆಸ್ಕೊಳ್ಳಿ, ಇಲ್ಲ ನಾಳೆ ದಿನ ಹಪ್ಪಳ ಮಾಡ್ತೀವಿ ಎನ್ನುವಾಗ ಇವತ್ತು ನೈಟೇ ನೆನೆ ಹಾಕಿದರೆ ಇನ್ನೂ ಒಳ್ಳೆಯದು. ಈಗ ನೋಡಿ ಎಲ್ಲವನ್ನು ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ಜೀರಿಗೆ ನೈಸಾಗಿ ರುಬ್ಕೊಳ್ತಾ ಇದ್ದೀನಿ. ಸ್ವಲ್ಪ ತರಿ ತರಿಯಾಗಿ ರುಬ್ಕೊಳ್ಳಿ ಜೀರ ಜೀರಿಗೆಯನ್ನು. ಈ ಹಪ್ಪಳ ತುಂಬ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಇದನ್ನು ವರ್ಷ ಎರಡು ವರ್ಷ ಇಟ್ಟು ತಿಂದರೂ ಹಾಳಾಗೋದಿಲ್ಲ. ಇದು ಪ್ರೆಸ್ ಹಪ್ಪಳ ಮಾಡ್ತಾಯಿದ್ದೀನಿ ನಾನು, ಹಿಟ್ಟಿನ ಹಪ್ಪಳ ಮಾಡ್ತಾಯಿಲ್ಲ. ನೋ ಜೀರಾ ಪೌಡ್ರು ಈ ಥರ ಮಾಡ್ಕೋಬೇಕು. ಈಗ ಅದೆಲ್ಲ ಮಿಕ್ಸಿ ಮಾಡ್ಕೊಂಡಾಯಿತು. ಈಗ ಬನ್ನಿ ಜೋಳದ ಹಿಟ್ಟು ಮತ್ತು ಅಕ್ಕಿ ಹಿಟ್ಟನ್ನು ಜರಡಿ ಮಾಡ್ಕೊಳ್ಳೋಣ. ಜರಡಿ ಮಾಡ್ಕೊಳ್ತಾ ಇದ್ದೀನಿ. ಅದರೊಳಗೆ ಏನಾದರೂ ಕಸ ಅಥವಾ ಏನಾದರೂ ಕಡ್ಡಿ ಅಥವಾ ತದಿ ಇರುತ್ತೆ, ಜೋಳದ್ದೆಲ್ಲ ಮೇಲಿನ ಸಿಪ್ಪೆ ಎಲ್ಲ ಇರುತ್ತಲ್ಲ, ಅದಕ್ಕೆ ಅದನ್ನು ಕ್ಲೀನ್ ಮಾಡಿಕೊಂಡು ಎರಡು ಹಿಟ್ಟು ಮಿಕ್ಸ್ ಆಗಿದೆ. ಗಿರಣಿಗೆ ಹೋದಾಗ ನಾನು ಎರಡು ಕೆ ಜಿ ಜೋಳ, ಎರಡು ಕೆ ಜಿ ಅಕ್ಕಿ ತೊಗೊಂಡಿದ್ದೀನಿ. ಜೋಳ ಮತ್ತು ಅಕ್ಕಿಯನ್ನು ತೊಳೆದು ನೆನೆ ಹಾಕಬೇಕು. ಒಂದು ಹಾಫ್ ಆನ್ ಅವರ್ ನೆನೆ ಹಾಕಿ ಆಮೇಲೆ ನೆರಳಲ್ಲಿ ಒಣಗಿಸ್ಬೇಕು. ಅದು ಒಣಗಿದಾಗ ಗಿರಣಿ ಮಾಡಿಸ್ಕೊಂಬರ್ಬೇಕು. ನೋಡಿ ಹೆಂಗಿರುತ್ತೆ, ಅದನ್ನೆಲ್ಲ ತೆಗಿಬೇಕು.
ಈಗ ನಾನು ಅಷ್ಟು ಹಿಟ್ಟನ್ನು ಮಾಡ್ಕೊಂಡಾಯಿತು, ರೆಡಿ ಮಾಡ್ಕೊಂಡಾಯಿತು. ಈಗ ಅಳತೆ ತೆಗೆದುಕೊಳ್ತಾ ಇದ್ದೀನಿ. ನಾನು ಚಮ್ ತೊಗೊಂಡೀನಿ ನೋಡಿ, ನೀವು ಸೇರು ತೊಗೋಬೋದು, ನಿಮ್ಮ ಮನೇಲಿ ಏನಿದೆಯೋ ಅದರಲ್ಲಿ ತಗೊಂಡು ಅಳತೆ ಮಾಡಿ. ನನ್ನ ನಾನು ಹಿಟ್ಟನ್ನು ಐದೂವರೆ ಸೇರಾಗಿ ಚಂಬಾಗಿದೆ. ನಾನು ಈ ಥರ ಅಳತೆ ಮಾಡ್ಕೊಳ್ಳಿ. ಇದಕ್ಕೆ ಎಷ್ಟು ನೀರು ಹಾಕಬೇಕು ಅಂದರೆ ನಂದು ಐದೂವರೆ ಆಗಿದೆ, ನಾನು ಏಳುವರೆ ಅದೇ ಚಂಬಲ್ಲೇ ನೀರು ಹಾಕಿದ್ದೀನಿ. ಏಳುವರೆ ಚಂಬು ನೀರು ಹಾಕಿದ್ದೀನಿ. ಇದು ಐದೂವರೆ ಹಿಟ್ಟಿದೆ. ನೀವು ಇನ್ನೂ ಒಂದು ಅರ್ಧ ಚಂಬು ನೀರು ಹಾಕ್ಕೋಬೋದು, ಏನು ನೋ ಪ್ರಾಬ್ಲಮ್, ಏನು ಪ್ರಾಬ್ಲಮ್ ಆಗಲ್ಲ. ಇನ್ನು ತುಂಬ ಚೆನ್ನಾಗೇ ಬರ್ತದೆ. ಮತ್ತು ಅತಿ ಹೆಚ್ಚು ನೀರು ಕೂಡ ಹಾಕಬಾರ್ದು, ಕಡಿಮೆನೂ ಹಾಕಬಾರ್ದು. ಕಡಿಮೆ ಹಾಕಿದರೆ ಗಟ್ಟಿ ಆಗ್ತವೆ, ಜಾಸ್ತಿ ಹಾಕಿದರೆ ಮೆತ್ತಗಾಗುತ್ತೆ. ಒಂದು ಮೀಡಿಯಮ್ಮಾಗಿ. ಅದಕ್ಕೆ ನಾನು ಏಳುವರೆ ಹಾಕಿ ಒಂದು ಹಾಫ್ ಚಂಬು ಮತ್ತೆ ಎಕ್ಸ್ಟ್ರಾ ಹಾಕ್ಕೊಂಡಿದ್ದೀನಿ ನಾನು. ಯಾಕೆಂದರೆ ಹುಳಿ ಬಿಡ್ತೀವಿ, ಹುಣಸೆ ಹುಳಿ ಬಿಡ್ತೀವಿ ಮತ್ತು ಮಸಾಲೆ ಹಾಕ್ತೀವಲ್ಲ, ಅಲ್ಲಿಗೆ ಕರೆಕ್ಟ್ ಆಗುತ್ತೆ. ನಾನೀಗ ಅಷ್ಟು ಹಿಟ್ಟನ್ನು ಅಳತೆ ತೊಗೊಂಡಿದ್ದೀನಿ. ಅದೇ ಚೆಂಬಲ್ಲೇ ನೀರು ತೊಗೊಳ್ತೀನಿ. ನೀವು ಯಾವ್ದು ಬಳಸ್ತೀರೋ ಅದರಲ್ಲೇ ತೊಗೋಬೋದು. ಇವಾಗ ನಾನು ದೊಡ್ಡ ಪಾತ್ರೆ ತೊಗೊಂಡಿದ್ದೀನಿ. ಅಗಲ ಪಾತ್ರೆ ಆದರೂ ತೊಗೊಳ್ಳಿ, ಈ ಥರ ಪಾತ್ರೆ ಆದರೂ ತೊಗೊಳ್ಳಿ. ಅದಕ್ಕೆ ಸ್ವಲ್ಪ ಒಂದು ನಾಲ್ಕು ಸ್ಪೂನ್ ಆಯಿಲ್ ಹಾಕ್ತಾಯಿದ್ದೀನಿ, ತಳ ಹಿಡಿಬಾರ್ದು ಅಂತ. ಆಮೇಲೆ ನೋಡಿರಿ, ಅದರಲ್ಲೇ ನಾನು ಏಳುವರೆ ತೊಗೊಂಡಿದ್ದೀನಿ, ನೀರನ್ನು ಹಾಕ್ಕೊಳ್ತಾಯಿದ್ದೀನಿ. ಒಂದು ಹಾಫ್ ಅರ್ಧ ಚಮಚ ಕೂಡ ಜಾಸ್ತಿನೇ ತೊಗೊಂಡಿದ್ದೀನಿ ನಾನು. ನಾವು ಏನು ಹಿಟ್ಟು ತೊಗೊಂಡಿರ್ತೀವೋ ಅಷ್ಟೇ ತೊಗೊಂಡು ನೀರು ಹಾಕಿ ಮತ್ತೆ ಎರಡು ಚಮಚ ಜಾಸ್ತಿ ಹಾಕ್ಕೋಬೇಕು ನಾವು. ಗ್ಯಾಸ್ ಮೇಲೆ ಇಡ್ಬೋದು, ದೊಡ್ಡ ಒಲೆ ಇದ್ದರೆ, ಗ್ಯಾಸ್ ದೊಡ್ಡ ಒಲೆ ಇದ್ದರೆ ಹಾಕ್ಕೊಳ್ಳಿ. ಯಾಕೆಂದರೆ ಪಾತ್ರೆ ಅಗಲ ಎಲ್ಲ ತುಂಬ ಚೆನ್ನಾಗಿ ಬೇಯಬೇಕು. ನಾನು ಅದಕ್ಕೆ ಹೊರಗಡೆ ನಮ್ಮ ಗೋಡಂಬಿದೆ, ಅದರಲ್ಲಿ ನಾನು ಮಾಡ್ತಾಯಿದ್ದೀನಿ. ಆಮೇಲೆ ಇದು ನೀರು ಚೆನ್ನಾಗಿ ಕುದಿಬೇಕು. ಕುದೀತಾ ಇರುವಾಗ ನಾನು ನೆನೆ ಹಾಕ್ಕೊಂಡಿದ್ನಲ್ಲ ಅಕ್ಕಿ, ಅದನ್ನು ಹಾಕ್ತಾಯಿದ್ದೀನಿ. ಅದು ಹಾಕಿದ ಮೇಲೆ ಅದು ಚೆನ್ನಾಗಿ ಬೇಯಬೇಕು, ಫುಲ್ಲು ಹಣ್ಣಾಗಿ ಗಂಜಿ ಆಗಬೇಕು, ಆ ಥರ ಬೇಯಬೇಕದು. ಅಲ್ಲಿವರೆಗೂ ನಾವು ಬೇಯಿಸ್ತಾ ಇರಬೇಕು. ನಾನು ಆ ಕೋಲು ತೊಗೊಂಡಿದ್ದೀನಿ ನೋಡಿ, ಅದು ಮುದ್ದೆ ಕೋಲು ಅಂತ ಕರೀತಾರೆ. ನಾವೆಲ್ಲ ಸಣ್ಣ ಸಣ್ಣದಾಗಿ ಮುದ್ದೆ ಮಾಡ್ತೀವಲ್ಲ, ಸಣ್ಣದು ಮಾಡ್ಕೊಂಡಿರ್ತೀವಿ. ಹಪ್ಪಳ ಮಾಡೋಕ್ಕೆ ದೊಡ್ಡ ಕೋಲನ್ನು ಮಾಡ್ಕೊಂಡಿರ್ತೀವಿ. ಯಾಕೆಂದರೆ ಚೌಟಲ್ಲಿ ಸೌಟು ಅದೆಲ್ಲ ತೊಗೊಂಬಿಟ್ರೆ ಮುಖಕ್ಕೆ ಸಿಡಿಯೋ ಚಾನ್ಸಸ್ ಇರುತ್ತಲ್ಲ, ಮುಖ ಏನಾದರೂ ಆಮೇಲೆ ಕೈಗೆ ಸಿಡಿಯುತ್ತೆ ಅಂತ. ಈಗ ಅದು ಅನ್ನ ಬೇಯಬೇಕು, ಚೆನ್ನಾಗಿ ಬೇಯಬೇಕು. ಅಲ್ಲಿವರೆಗೂ ನಾವು ಈಗ ಬೆಂದಿದೆ ನೋಡಿ, ಅನ್ನ ಫುಲ್ ಬೆಂದೋಗಿದೆ. ಈಗ ನಾವು ಅದಕ್ಕೆ ಅಚ್ಚ ಖಾರ ಪುಡಿ ಹಾಕ್ತಾಯಿದ್ದೀನಿ. ನೀವು ಹಸಿ ಖಾರ, ಹಸಿ ಮೆಣಸಿನ್ಕಾಯಿ ಕಾಯನ್ನು ರುಬ್ಕೊಂಡು ಕೂಡ ಹಾಕ್ಬೋದು, ನಿಮಗೆ ಬಿಟ್ಟಿದ್ದು ಖಾರ. ನಮ್ಗೆ ಎಷ್ಟು ಬೇಕೋ ಅಷ್ಟು ಖಾರ ಮಾಡ್ಕೊಳ್ಳೋಣ. ಉಪ್ಪು ಮಾತ್ರ ಮೂರು ಇಡೀ ತೊಗೊಂಡಿದ್ದೀನಿ. ಜಾಸ್ತಿ ಉಪ್ಪನ್ನು ಹಾಕೋಬೇಡಿ, ಹಪ್ಪಳ ಒಣಗಿದ ಮೇಲೆ ತುಂಬ ಉಪ್ಪು ಕಾಣ್ತವೆ. ನಾನು ಐದು ಸೇರಿಟ್ಟಿಗೆ ನನ್ನ ಮುಷ್ಟಿಯಲ್ಲಿ ಮೂರು ಇಡೀ ಉಪ್ಪು ತೊಗೊಂಡಿದ್ದೀನಿ. ಖಾರ ಪುಡಿ ಮತ್ತು ಆ ಉಪ್ಪು ಚೆನ್ನಾಗಿ ಬೇಯಬೇಕು ಅದ್ರ ಜೊತೆ, ಅನ್ನದ ಜೊತೆ. ಸ್ವಲ್ಪ ಅದನ್ನು ತಿರುವಾಕ್ತಾ ಇರಬೇಕು, ನಾವು ಗುರಾಡ್ತಾ ಇರಬೇಕು, ಅದು ಎಲ್ಲ ಬೇಯುತ್ತೆ. ಈಗ ಚೆನ್ನಾಗಿ ಬೆಂದಿದೆ. ನಾನು ಹಿಟ್ಟನ್ನು ಜರಡಿ ಮಾಡ್ಕೊಂಡಿದ್ನೆಲ್ಲ, ಅಕ್ಕಿ ಹಿಟ್ಟು ಮತ್ತು ಜೋಳದ ಹಿಟ್ಟನ್ನು, ಅದನ್ನೀಗ ಆ ಪಾತ್ರೆಗೆ ಹಾಕ್ತಾಯಿದ್ದೀನಿ. ಅದು ಮಧ್ಯೆನೇ ಹಾಕಬೇಕು, ಸೈಡ್ಗೆಲ್ಲ ಹಾಕಬಾರ್ದು, ಯಾಕೆಂದರೆ ಮಧ್ಯೆನೇ ಕುದೀತಾ ಇರು, ಸೈಡ್ಗೆಲ್ಲ ಕುದಿ ಬರ್ತಾ ಇರುತ್ತೆ. ಆ ಥರ ಮಧ್ಯೆನೇ ಕೈಯಲ್ಲಿ ಕೂಡ ಹಾಕ್ಬೋದು, ಸ್ಪೂನಲ್ಲಿ ಕೂಡ ಹಾಕ್ಬೋದು. ಸ್ವಲ್ಪ ಆದಷ್ಟು ದೊಡ್ಡ ಪಾತ್ರೆ ತೊಗೊಳ್ಬೇಕು, ಅದು ಚೆನ್ನಾಗಿ ಕುದಿಲಿಕ್ಕೆ ಅದಕ್ಕೆ ಪ್ಲೇಸ್ ಬೇಕಾಗುತ್ತದೆ. ಈಗ ಅದು ಕುದಿಲಿಕ್ಕೆ ಲಿಡ್ ಕ್ಲೋಸ್ ಮಾಡಿ ಬಿಟ್ಬಿಡಿ, ಅದು ಚೆನ್ನಾಗಿ ಕುದೀತದೆ. ಎಷ್ಟೊತ್ತು ಕುದಿಸ್ಬೇಕು ಅಂದರೆ ಫಾರ್ಟಿ ಫೈವ್ ಮಿನಿಟು, ನಲವತ್ತೈದು ನಿಮಿಷ ಕುದಿಸ್ಬೇಕು. ನಲವತ್ತು ನಿಮಿಷ ಇಲ್ಲಾಂದರೆ ಮೂವತ್ತೈದು ನಿಮಿಷ ಅಂತೂ ಕುದೀತಾನೇ ಇರಬೇಕು. ಆ ಹಿಟ್ಟು ಆ ಹಿಟ್ಟು ನೋಡಿ ಫುಲ್ ಕುದೀತಾ ಇದೆ. ನಾನು ಆಲ್ರೆಡಿ ಅಲ್ಲೇ ಮೂವತ್ತೈದು ನಿಮಿಷ ಆಗಿದೆ. ಮೂವತ್ತೈದು ನಿಮಿಷ ಆದಮೇಲೆ ನಾನೀಗ ಜೀರಾ ಪೌಡ್ರು ಅದೆಲ್ಲ ಹಾಕ್ತೀನಿ. ಒಟ್ಟು ಜೀರಾ ಪೌಡ್ರು, ಹುಣಸೆಹಣ್ಣು, ಮಸಾಲೆ ಹಾಕಿ ಮುಕ್ಕಾಲು ತಾಸು ಕುದಿಬೇಕದು. ಈಗ ನೋಡಿ ಹುಳಿ ಹಾಕ್ತಾಯಿದ್ದೀನಿ, ಹುಣಸೆ ಹುಳಿ. ಹುಣಸೆ ಹುಳಿಯನ್ನು ಸೋಸ್ಕೊಂಡಿದ್ದೀನಿ ನಾನು ನೀಟಾಗಿ. ಈಗ ಅರ್ಧ ಗಂಟೆ ಮೇಲಾಗಿದೆ. ಈಗ ಇದು ಮಸಾಲೆ ಹಾಕಿದ ಮೇಲೆ ಮತ್ತೆ ನಾವು ಹದಿನೈದು ನಿಮಿಷ ಕುದಿಸ್ಬೇಕು. ಈಗ ಮತ್ತೆ ನಾನು ಜೀರಾ ಪೌಡ್ರ್ ಹಾಕ್ತಾಯಿದ್ದೀನಿ. ಈಗ ರುಬ್ಕೊಂಡಿದ್ನೆಲ್ಲ ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಅದನ್ನು ಹಾಕ್ತಾಯಿದ್ದೀನಿ.
ಇದು ಹಾಕಿದ ಮೇಲೆ ಹದಿನೈದು ನಿಮಿಷ ನಾವು ಕುದಿಸ್ಬೇಕು, ಬೇಯಿಸಬೇಕು. ನಾವು ಏಳುವರೆ ಚೊಂಬು ನೀರನ್ನು ತಗೊಂಡಿದ್ದೀವಲ್ಲ, ಇದು ಮಸಾಲೆ ಹಾಕ್ತಾಯಿದ್ದೀವಿ, ಹುಳಿ ಹಾಕಿದ್ದೀವಲ್ಲ ಅದಕ್ಕೆ ಸೇರಿ ಅರ್ಧ ಆಗುತ್ತೆ. ಚೆನ್ನಾಗಿ ಅದು ಕುದಿಬೇಕು, ನಲವತ್ತೈದು ನಿಮಿಷ ಕುದಿಬೇಕು. ಉಕ್ಕು ಬರ್ತಾ ಇರ್ತೈತೆ. ಸ್ವಲ್ಪ ಉರಿ ಗ್ಯಾಸ್ ಸಿಮ್ಮಲ್ಲಿ ಮಾಡಿದರೆ ಗ್ಯಾ ಮಾಡಿದರೆ ಸ್ವಲ್ಪ ಉರಿನ ಸಿಮ್ಮಲ್ಲಿ ಇಟ್ಕೊಳ್ರಿ. ನೋಡಿರಿ ಎಷ್ಟು ಚೆನ್ನಾಗಿ ಕುದೀತೈತೆ. ಈ ಥರ ಕುದಿಬೇಕು, ಎಲ್ಲ ಅದು ಫುಲ್ಲು ಹೊಂದ್ಕೋಬೇಕು ಒಳಗೆಲ್ಲ. ಸ್ವಲ್ಪ ಉರಿ ಕಡಿಮೆ ಹಾಕ್ಕೋಬೇಕು ಹಾಕಬೇಕು, ಏಕೆಂದರೆ ಒತ್ತೋ ಚಾನ್ಸಸ್ ಇರುತ್ತೆ. ಈಗ ನಾನು ಹೊಡ್ಕೊತಾ ಇದ್ದೀನಿ ನೋಡಿರಿ. ಅದನ್ನು ಹುಷಾರಾಗಿ ಹಿಟ್ಟನ್ನು ಹೊಡ್ಕೋಬೇಕು. ಅದು ಮುಖಕ್ಕೆ ಚಿ ಸಿಡಿಯೋ ಚಾನ್ಸಸ್ ಇರುತ್ತೆ, ಮತ್ತು ತುಂಬ ಬಿಸಿ ಇರುತ್ತೆ. ಹುಷಾರಾಗಿ ದೂರದಿಂದನೇ ಈ ಥರ ಎಲ್ಲ ಹೊಡ್ಕೋಬೇಕು. ಅದು ಹಿಟ್ಟು ಫುಲ್ಲು ಹೊಂದ್ಕೋಬೇಕು ಎಲ್ಲದಕ್ಕೂ. ಆ ಥರ ಉಂಡುಂಡೆ ಆಗಿರ್ತೈತೆ, ಚೆನ್ನಾಗಿ ಅದನ್ನು ಹೊಡ್ಕೋಬೇಕು. ನೋಡಿರಿ ಮಧ್ಯೆ ಹಿಟ್ಟಿರುತ್ತೆ, ಅದನ್ನು ಆ ಕೋಲಿನಿಂದ ಹಿಂಗೆ ಅಂತ ಇದ್ದರೆ ಅದೆಲ್ಲ ಮೇಲೆ ಮೇಲೆ ಬರುತ್ತೆ. ಆಮೇಲೆ ಫುಲ್ ಅದೆಲ್ಲ ಹೊಂದ್ಕೊಳ್ಳುತ್ತೆ. ನಾವು ಹೇಗೆ ಮನೇಲಿ ಊಟಕ್ಕೆ ಮುದ್ದೆ ಮಾಡ್ಕೊತೀವಲ್ಲ ಅದೇ ಥರ ಅದರಿಂದ ಚೌಟ್ ಸೌಟಲ್ಲಿ ಹೆಂಗೆ ಕೂಡಿಸ್ತೀವೋ ಅದೇ ಥರ ಇದನ್ನು ಕೂಡ ಕೂಡಿಸ್ಬೇಕು. ತುಂಬ ಬಿಸಿಯಾಗಿರ್ತದೆ, ಹುಷಾರಾಗಿ ಮಾಡ್ಕೊಳ್ಬೇಕು. ಇದು ನನಗೆ ನಾಲ್ಕು ಸೇರು ಹಿಟ್ಟಿಂದು ನೋಡಿ ಈ ಥರ ಕೂಡಿಸ್ಬೇಕು. ಹಿಂಗೆ ಕೆಳಗಿಟ್ಕೊಂಡು ಕೂಡಿಸೋಣ. ಈಗ ನಾನು ಫುಲ್ಲು ಕೈ ತಿರ್ಸಿದ್ದಾಯಿತು. ಈಗ ಅಲ್ಲಲ್ಲಿ ಮುಳ್ಕೊಂಡಿರ್ತೈತೆ ಒಣ ಹಿಟ್ಟು, ಅದನ್ನೆಲ್ಲ ಈ ಥರ ಮಾಡಬೇಕು. ಎಲ್ಲ ಒಂಥರ ರಾಸ ಆಗಿಬಿಡುತ್ತೆ ಒಳಗಡೆ ಎಲ್ಲ. ಒಂದಿಬ್ಬರಿದ್ದರೆ ಇದನ್ನು ಮಾಡ್ಕೋಬೋದು. ಇದು ಪ್ರೆಸ್ ಹಪ್ಪಳ ಮಾಡ್ತಾಯಿದ್ದೀನಿ ನಾನು. ಹಿಟ್ಟಿನಿಂದ ಉದುತ್ತೀವಲ್ಲ ಅದೆಲ್ಲ, ಅದು ಈ ಫೋರ್ ಇಯರ್ಸ್ ಬ್ಯಾಕ್ ನಿಮಗೆ ತೋರಿಸಿದ್ನೆಲ್ಲ ಆ ಥರ ಉದ್ದಲ್ಲ, ಇದು ಪ್ರೆಸ್ ಹಪ್ಪಳ. ಇದು ತುಂಬ ಎರಡು ವರ್ಷಗಟ್ಟಲೆ ಇಡ್ಬೋದು, ಏನು ಹಾಳಾಗಲ್ಲ, ಏನು ಬೂಸ್ಟ್ ಬರಲ್ಲ, ಏನೂ ಆಗಲ್ಲ. ಒಳ್ಳೆ ಒಂದು ಬಾಕ್ಸಲ್ಲಿ ಹಾಕಿಟ್ಬಿಟ್ರೆ ಎರಡು ವರ್ಷದ ದಿನ.
ವರ್ಷಕ್ಕೆ ಈ ಥರ ಒಂದು ನಾಲ್ಕು ಸೇರು ಹಿಟ್ಟು ನಾಲ್ ಮಾಡ್ಕೋಬೋದು. ನಮ್ಮ ಕಡೆ ಸೇರು ಅಂತ ಕರಿತೀವಲ್ಲ, ಸೇರಲ್ಲಿ ಅಳಿತೀವಿ, ಒಂದೊಂದು ಕಡೆ ಕೆ ಜಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ಥರ ಕುಡ್ಸೋಕ್ಕೆ ಯಾರಾದರೂ ಜೆಂಟ್ಸ್ ಇದ್ದರೆ ಹೆಲ್ಪಿಗೆ ತೊಗೋಬೋದು, ಸ್ವಲ್ಪ ಆದರೆ ನಾವೇ ಕುಡಿಸ್ಕೊಳ್ಬೋದು. ಒಳಗಡೆ ಏನು ವೈಟು ಹಿಟ್ಟು ಕಾಣಬಾರ್ದು, ಫುಲ್ ಎಲ್ಲವನ್ನು ಆ ಥರ ಮಾಡಬೇಕು. ಹಪ್ಪಳ ಮಾಡೋದು ತುಂಬ ಕಷ್ಟ ನೋಡಿ, ಎಷ್ಟು ರಿಸ್ಕಿರುತ್ತೆ ಅಲ್ವಾ. ತಿನ್ನಲಿಕ್ಕೆ ಮಾತ್ರ ತುಂಬ ಸುಲಭ, ತುಂಬ ರುಚಿಯಾಗಿರ್ತವೆ. ಹಬ್ಬ ಮತ್ತು ನಮಗೇನಾದರೂ ಸಾಂಬಾರು, ಮುದ್ದೆ ಸಾಂಬಾರು ಮಾಡಿದಾಗ ಹಪ್ಪಳವನ್ನು ಕರ್ಕೋಬೋದು, ಎಣ್ಣೆಯಲ್ಲಿ ಕರಿಬೋದು. ಇಲ್ಲ ಅಂದರೆ ನಾವು ಹಾಗೇನೆ ಕೆಂಡ ಇದ್ದರೆ ಗ್ಯಾಸ್ ಮೇಲೆ ಕೂಡ ಇವನ್ನ ಸುಡ್ಬೋದು ಹಪ್ಪಳವನ್ನು. ಈಗ ಎಲ್ಲ ಕೂಡಿಸಿದ್ದಾಯಿತು ನೋಡಿ. ಈಗ ನಾನು ಒಂದು ಸ್ವಲ್ಪ ಹಂಗೆ ಮಾಗಿಬಿಡ್ತಾ ಇದ್ದೀನಿ, ಅಂದರೆ ಅದೊಂದು ಸ್ವಲ್ಪ ಒಲೆಯಲ್ಲಿ ಹಾಗೆ ಬಿಡ್ತೀನಿ, ಒಂದು ಹತ್ತು ನಿಮಿಷ ಬಿಡ್ತೀನಿ. ಈಗ ಅದನ್ನು ನೋಡಬೇಕು, ಸ್ವಲ್ಪ ತೊಗೊಂಡು ಎಷ್ಟು ಸಾಫ್ಟಾಗಿದೆ ನೋಡಿ. ನೋಡಿ ಎಲ್ಲಿ ಗಂಟಿಲ್ಲ, ಗಂಟಿಲ್ಲದಂತೆ ಕುಡಿಸ್ಬೇಕು. ನೋಡಿ ಮುದ್ದೆ ಥರ ಎಷ್ಟು ಚೆನ್ನಾಗಿ ಬರ್ತಾಯಿದೆ, ಎಷ್ಟು ಘಮ ಘಮ ಅಂತ ಇದೆ. ಎಲ್ಲ ಮಸಾಲೆ ಹಾಕಿದ್ದೀವಲ್ಲ, ಘಮ ಘಮ ಅಂತ ಇದೆ. ಈಗ ಅದನ್ನು ಸ್ವಲ್ಪ ಸ್ವಲ್ಪ ತಕ್ಕೊಂಡು ಚೆನ್ನಾಗಿ ನಾದ್ಕೊಳ್ಬೇಕು. ಗಂಟು ಏನಾರು ಇದ್ದರೆ ಒಡೆದೋಗೋದು, ಅದೆಲ್ಲ ಹೊಡಿಬೇಕು. ಈ ಥರ ಒಂದು ಸಣ್ಣ ತಂಬಿಗೆ ತಗೊಂಡು ಅದ್ರ ಮೂಲಕ ನಾದಬೇಕು. ಯಾಕೆಂದರೆ ಕೈಯಲ್ಲಿ ತುಂಬ ಸುಡುತ್ತೆ, ಕೈಯಲ್ಲಿ ನಾದೋಕ್ಕಾಗಲ್ಲ. ಆ ಚೆಂಬಲ್ಲಿ ಈ ಥರ ನಾದಿಬಿಟ್ಟು ಆಮೇಲೆ ಸ್ವಲ್ಪ ಸ್ವಲ್ಪ ನೀರನ್ನು ಹಚ್ಕೊಳ್ತಾ ನಾದಬೇಕು ಕೈಯಲ್ಲಾದರೆ. ಕೈಗೆ ನೀರು ಹಚ್ಕೊಂಡೇ ಮಾಡಬೇಕು, ಹಾಗೇ ಕೈಯಲ್ಲಿ ಸುಟ್ಟೋಗ್ಬಿಡುತ್ತೆ ಕೈ, ತುಂಬ ಬಿಸಿ ಇರುತ್ತೆ.
ಈ ಥರ ನಾದ್ಬಿಟ್ಟು ದೊಡ್ಡ ದೊಡ್ಡ ಉಂಡೆ ಮಾಡಿಬಿಟ್ಟು ಒಂದು ಬೇಷನಲ್ಲಿ ಒಂದು ಪಾತ್ರೆಯಲ್ಲಿ ಹಾಕಿಡಬೇಕು. ಹಾಕಿ ಒಂದು ಬಟ್ಟೆಯನ್ನು ಮುಚ್ಚಬೇಕು, ಯಾಕೆಂದರೆ ಅದು ಆರಬಾರ್ದು, ಸ್ವಲ್ಪ ಬಿಸಿಯಾಗೇ ಇರಬೇಕು. ನೋಡಿರಿ ಎಷ್ಟು ಜಿಗುಟಾಗಿ ಬಂದಿದೆ. ಹೀಗೆ ಬಂದರೆ ಹಪ್ಪಳ ಚೆನ್ನಾಗಿ ಬರುತ್ತೆ. ಉದ್ಲಿಕ್ಕಾದರೂ ಅಷ್ಟೇ, ಇಲ್ಲ ಪ್ರೆಸ್ಸಪ್ ಮಾಡೋಕ್ಕಾದ್ರೂ ಈ ಥರ ರಬ್ಬರ್ ಥರ ಬರಬೇಕು. ನೋಡ್ರಿ ಎಷ್ಟು ಚೆನ್ನಾಗಿ ಜಿಗುಟಾಗಿ ಬಂದಿದೆ. ಒಂದೊಂದು ಸೇರಿಗೆ ಈ ಥರ ಒಂದೊಂದು ಉಂಡೆ ಆಗುತ್ತೆ. ಈ ಥರ ಎಲ್ಲ ನಾವೇನು ಹಪ್ಪಳ ಮುದ್ದೆ ಮಾಡಿದ್ವಲ್ಲ ಅದನ್ನೆಲ್ಲ ಈ ಥರ ಮಾಡ್ಕೊಂಬಿಟ್ಟು ಆಮೇಲೆ ಬಿಲ್ಲಿ ಹಾಕ್ತೀವಿ. ಊರು ನಮ್ಮ ಕಡೆ ಉಂಡೆ ಅಂತ ಕರೀತಾರೆ. ಚಪಾತಿಗೆ ಹೇಗೆ ರೋಲ್ ಮಾಡ್ಕೊಂಡು ಸಣ್ಣ ಸಣ್ಣ ಉಂಡೆ ಹಾಕ್ತೀವೋ ಅದೇ ಥರನೇ ಹಾಕಬೇಕು ಇದಕ್ಕೆ. ನೋಡಿ ಈ ಥರ ಚೆನ್ನಾಗಿ ನಾದ್ಕೋಬೇಕು. ಈ ಕಡೆ ನಮಗೇನಾದರೂ ಉಪ್ಪು ಅಥವಾ ಹುಳಿ ಕಡಿಮೆ ಆದರೆ, ಉಪ್ಪು ಕಡಿಮೆ ಆಯಿತು ಅಂತ ಅನಿಸಿದರೆ ನಾವು ಸ್ವಲ್ಪ ಟೇಸ್ಟ್ ಮಾಡಬೇಕು ತಿಂದು. ಕಡಿಮೆ ಆಯಿತು ಅಂದಾಗ ಇಲ್ಲಿ ಒಂದು ಪಾತ್ರೆಯಲ್ಲಿ ಹುಳಿ ಮತ್ತು ಉಪ್ಪನ್ನು ಹಾಕ್ಕೋಬೋದು. ಹಾಕ್ಕೊಂಡು ಅದರಲ್ಲಿ ಕೈಯಲ್ಲಿ ನೀರು ಅದ್ದಿ ಅದ್ದಿ ಈ ಥರ ಚೆನ್ನಾಗಿ ನಾದ್ಕೋಬೇಕು. ಈ ಥರ ರೋಲ್ ಮಾಡಿ ಚಿಕ್ಕ ಚಿಕ್ಕ ಉಂಡೆಗಳನ್ನು ಮಾಡ್ಕೋಬೇಕು. ಸಣ್ಣ ಚಿಕ್ಕ ಸೈಜು ಮಾಡ್ಕೋಬಾರ್ದು, ದೊಡ್ಡ ಸೈಜು ಮಾಡ್ಕೊಂಡು ಮೀಡಿಯಮ್ ಸೈಜಲ್ಲಿ ಮಾಡ್ಕೋಬೇಕು. ಇವುಗಳನ್ನೀಗ ಆ ಥರ ತಟ್ಟಿ ಹಾಕಬೇಕು.
ಈಗ ಬನ್ನಿ ಪ್ರೆಸ್ ಹೇಗೆ ಮಾಡೋದಂತ ನೋಡೋಣ. ಎಣ್ಣೆ ಹಚ್ಕೋಬೇಕು. ಒಂದು ಪೇಪರ್ ಯಾವುದಾದ್ರೂ ಆಯಿಲ್ ಇರೋ ತಂದಿರ್ತೀವಲ್ಲ ಆ ಪೇಪರು ಆಗ್ಬೋದು, ಕವರು ಅಥವಾ ಯಾವುದಾದ್ರು ರವೆ ಇರ್ತಾವಲ್ಲ ಆ ಕವರ್ ಕೂಡ ಹಾಕ್ಬೋದು. ಈಗ ಪ್ರೆಸ್ಸಿಂದ ಹಂಗೆ ಒತ್ತಿದರೆ ಹಪ್ಪಳ ರೆಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.
ಹ್ಞೂ ಅಷ್ಟೇ. ನಾನು ಫಸ್ಟ್ಗೆ ಜಾಸ್ತಿ
ಇದೇ ಥರ ಮಾಡ್ಕೊಂಡು ಒಂದು ಒಂದ್ರ ಮೇಲೆ ಒಂದು ಹಾಕಬಾರ್ದು, ಯಾಕೆ ಅಂದರೆ ಅಂಟ್ಕೊಳ್ ಅಂಟ್ಕೊಳ್ಳುತ್ತೆ. ಬಿಡಿ ಬಿಡಿಯಾಗಿ ಹಾಕ್ಕೊಂಡು ಯಾವುದಾದ್ರೂ ಒಂದು ದೊಡ್ಡ ಟ್ರೈ ಮೇಲೆ, ದೊಡ್ಡದೇನಾದರೂ ತಾಟ್ ಮೇಲೆ ಹಾಕ್ಕೊಂಡು ಹೋಗಿ ಒಣ ಹಾಕಬೇಕು. ಅಲ್ಲೇ ಇಟ್ಕೊಂಡು ಮಾಡ್ಬೋದು. ನಾವೆಲ್ಲಿ ಬಿಸಿಲಿಗೆ ಒಣ ಹಾಕ್ತೀವಲ್ಲ ಅಲ್ಲೇ ಹೋಗಿ ಪ್ರೆಸ್ಸು ಮತ್ತು ಬಿಲ್ಲೆಗಳನ್ನು ತಗೊಂಡೋಗಿ ಅಲ್ಲೇ ಉದ್ ಪ್ರೆಸ್ ಮಾಡಿ ಹಾಕ್ಬೋದು. ನಾನೀಗ ಅಲ್ಲೇ ತಗೊಂಡೋಗಿ ಹಾಕ್ತಾಯಿದ್ದೀನಿ ನೋಡಿ. ಅಲ್ಲೇ ಉದ್ದಿ ಅಲ್ಲೇ ಪ್ರೆಸ್ ಮಾಡಿ ಮಾಡಿ ಹಾಕಿದ್ದೀನಿ. ಎಷ್ಟೊಂದು ಹಪ್ಪಳ ಆಗಿದೆ ನೋಡಿ. ಸಂಡಿಗೆ ಕೂಡ ಮಾಡಿದ್ದೆ, ಅದನ್ನು ಒಣ ಹಾಕಿದ್ದೀನಿ ನೋಡಿ. ಇಲ್ಲೇ ಇಟ್ಕೊಂಡು ಮಾಡ್ತಾಯಿದ್ದೀನಿ ನಾನು. ಬಿಸಿಲು ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗೆಲ್ಲ ಒಣಗಕ್ಕೆ ಬಂದಿದೆ ನೋಡಿ. ಹಾಕಿ ಒಂದು ಹಾಫ್ ಆನ್ ಅವರ್ ಆಗಿದೆ ಅಷ್ಟೆ. ತೆಳ್ಳಗೂ ಕೂಡ ಮಾಡ್ಕೋಬೋದು, ದಪ್ಪ ಕೂಡ ಮಾಡ್ಕೋಬೋದು. ಒಂದು ಮೀಡಿಯಮ್ ಸೈಜಲ್ಲಿ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಇಷ್ಟು ಹಪ್ಪಳ ಆಗಿದೆ ನಾಲ್ಕು ಸೇರಿಗೆ. ಈಗ ಬನ್ನಿ ಹಪ್ಪಳವನ್ನು ಕರೆದು ನಿಮಗೆ ತೋರಿಸ್ತೀನಿ. ಫ್ರೈ ಮಾಡಿ ಹೇಗೆ ಉಬ್ಕೊಳುತ್ತೆ ಅಂತ ನೋಡಿ. ಸ್ಟವ್ ಹಚ್ಕೊಂಡು ಎಣ್ಣೆ ಹಾಕಿ ಅವತ್ತೇ ಹಪ್ಪಳ ಮಾಡಿದ ದಿನವೇ ನಾನು ಸಂಜೆ ಒಣಗಿದ್ವಲ್ಲ ಆವಾಗಲೇ ನಿಮಗೆ ಕರೆದು ತೋರಿಸ್ತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾದಿರಬೇಕು, ಆವಾಗ ಹಪ್ಪಳ ಹಾಕಿ. ಸ್ವಲ್ಪ ಕಾದಿಲ್ಲ ಎಣ್ಣೆ ಅಂದರೆ ಅವಾಗ ಹಾಕಿಬಿಟ್ರೆ ಸ್ವಲ್ಪ ಗಟ್ಟಿ ಅನಿಸ್ತತೆ, ಕ್ರಿಸ್ಪಿಯಾಗಿ ಬರಲ್ಲ. ನೋಡಿ ಎಷ್ಟು ಚೆನ್ನಾಗಿ ನೋಡಿ. ನಾವು ತೆಳ್ಳಗೆ ಮಾಡಿದರೆ ಸ್ವಲ್ಪ ಸಣ್ಣ ಸಣ್ಣ ಅವು ಗುಳ್ಳೆ ಬರುತ್ತೆ. ಇಲ್ಲ ನಾವು ಸ್ವಲ್ಪ ಮೀಡಿಯಮ್ ಆಗಾದರೆ ಆ ಥರ ದಪ್ಪ ಗುಳ್ಳೆ ಚೆನ್ನಾಗಿರುತ್ತೆ.
ಹಬ್ಬಗಳಲ್ಲಿ ಮತ್ತು ನಾವೇನಾದರೂ ಸ್ಪೆಷಲ್ ಅಡುಗೆ ಮಾಡಿದಾಗ, ಸ್ವೀಟ್ ಮಾಡಿದಾಗ ಈ ಥರ ಹಪ್ಪಳಗಳನ್ನು ಕರೆದ್ಕೊಂಡು ಆಮೇಲೆ ಸುಟ್ಕೊಂಡು ಕೂಡ ತಿನ್ಬೋದು ನಾವು ಕೆಂಡ ಇದ್ದರೆ ಗ್ಯಾಸಿನ ಮೇಲೆ. ತುಂಬ ರುಚಿಕರವಾಗಿದ್ದಾವೆ. ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಎಷ್ಟು ಅಗಲ ಉಬ್ಕೊಳ್ಳುತ್ತೆ. ಈಗ ಹಪ್ಪಳವನ್ನು ಫ್ರೈ ಮಾಡಿದಾಯಿತು. ಈಗ ನೋಡಿ, ಈಗ ಎಷ್ಟು ಸೌಂಡ್ ಬರುತ್ತೆ ನೋಡಿರಿ ಅದನ್ನು ಪೀಸ್ ಮಾಡಿದರೆ, ಮುರಿದ್ರೆ. ನಾನು ನಿಮಗೆ ನಾನು ತಿಂದು ಕೂಡ ತೋರಿಸ್ತೀನಿ ನೋಡಿ. ಹಪ್ಪಳವನ್ನು ಒಂದು ದಿವಸ ಇನ್ನೊಂದು ದಿವಸ ಚೆನ್ನಾಗಿ ಒಣಗಿಸಿ, ಒಂದಿನ ಹಾಕಿರ್ತೀವಿ ಮಾಡಿರ್ತೀವಲ್ಲ ಅವತ್ತು ಇನ್ನೊಂದು ದಿನ ಒಣಗಿಸಿ ಒಂದು ಡಬ್ಬದಲ್ಲಿ ಹಾಕಿಟ್ಬಿಡಿ, ಚೆನ್ನಾಗಿರುತ್ತೆ. ಈ ವಿಡಿಯೋವನ್ನು ಕೊನೆ ತನಕ ನೋಡಿದ್ದಕ್ಕಾಗಿ ನಿಮಗೆಲ್ಲರಿಗೂ ಧನ್ಯವಾದಗಳು. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಬರ್ತೀನಿ. ಎಲ್ಲರೂ ಅಲ್ಲಿವರೆಗೂ thank you.